ಬಾಯಿ ಎದಕ್ಕೆ ಕೊಟ್ಟಾನಂದ್ರೆ ಶಿವನುಡಿಯನ್ನು ಮಾಡ್ಲಕ್ಕ, ಕಣ್ಣು ಎದಕ್ಕೆ ಕೊಡಂದ್ರೆ ಪವಿತ್ರತೆಯನ್ನು ನೋಡ್ಲಕ್ಕ, ಕಿವಿ ಎದಕ್ಕೆ ಕೊಟ್ಟಾನಂದ್ರೆ ಒಳ್ಳೇದು ಕೇಳಕ್ಕ, ಕಾಲು ಎದಕ್ಕೆ ಕೊಟ್ಟಾನಂದ್ರೆ ಯಾತ್ರಾ ಕ್ಷೇತ್ರ ಮಾಡಕ್ಕೆ, ಹೊಲ ಮನೆ ತಿರ್ಗಾಡ್ಲಕ್ಕಲ್ಲ, ಹೊಲ ಮನೆ ತಿರ್ಗಾಡ್ರಿ. ಕೈ ಎದಕ್ಕೆ ಕೊಟ್ಟಾನಂದ್ರೆ ದಾನ ಧರ್ಮ ಪರೋಪಕಾರ ಮಾಡಕ್ಕೆ, ಮಂದಿ ಬಳಿ ಕೈ ಒಡ್ಲಕ್ಕಲ್ಲ. ಕೈ ಎದಕ್ಕೆ ಕೊಟ್ಟಾನಂದ್ರೆ ದಾನ ಧರ್ಮ ಪರೋಪಕಾರ ಭಜನೆ ಕೀರ್ತನೆ ಮಾಡಕ್ಕೆ ಕೊಟ್ಟಾನ ಕೈಯ. ಮತ್ತು ಮನಸ್ಸು ಎದಕ್ಕೆ ಕೊಟ್ಟಾನಂದ್ರೆ ಒಳ್ಳೇದಂತ ತಿಳ್ಕೊಳಕ್ಕೆ. ಹೃದಯ ಎದಕ್ಕೆ ಕೊಟ್ಟಾನಂದ್ರೆ ಕನಕರ ದಯ ಎಲ್ಲ ತಿಳ್ಕೊಳಕ್ಕೆ. ಇಷ್ಟೆಲ್ಲ ಭಗವಂತ ಕರುಣಿಸ್ಯಾನ. ಅದಕ್ಕೆ ನಾವು ಭಗವಂತನ ಸ್ಮರಣೆ ಮಾಡಿದೇವಿ ಅಂದ್ರೆ ನಮ್ದೇನು ರೊಕ್ಕ ರೂಪಾಯಿ ಏನು ಬೇಡಿಲ್ಲ ಅವ ದೇವರ. ನಾವು ಮಾಡುವಂಥ ಕೀರ್ತನೆಯನ್ನು, ಭಜನೆ ಸ್ಮರಣೆಯನ್ನು ಭಗವಂತ ಕೇಳ್ತಾನೆ. ಏ ಅದು ಅವನಿಗೆ ಹೊರಗೆ ಕಳ್ಸೋನಿ, ಸುಮ್ ಕುಂದಿರ್ತಿಯಲ್ಲ. ತ್ರೈಲೋಕ್ಯ ಸಂಪದ ಲೇಖ ಸಮುಲ್ಲೇಖನ ವಿದ್ಯೆ ಸಚ್ಚಿದಾನಂದ ಸ್ವರೂಪ ಶಿವಾಯ ಬ್ರಹ್ಮಣೇ ನಮಃ. ಎನ್ನ ಆರಾಧ್ಯ ದೈವನಾದ ಮಹಂತ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿ ಪಂಚ ಆಚಾರ್ಯರನ್ನು ಬಸವಾದಿ ಶರಣರನ್ನು ಸ್ಮರಿಸಿಕೊಂಡು ಮಹಾಮಹಿಮ ಕಡಕೋಳದ ಒಡೆಯ ಸದ್ಗುರು ಮಡಿವಾಳ ಶಿವಯೋಗಿಗಳ 203ನೇ ಜಾತ್ರೆ, 2 1 3 5. ಜಗತ್ತು ಹುಟ್ಟಿದ್ದು 5 ಅಕ್ಷರನಿಂದ. 203ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರವಚನ ಕಾರ್ಯಕ್ರಮದ ದೂರದರ್ಶನ ಯೂಟ್ಯೂಬ್ ಚಾನಲ್ ಸ್ಥಾಪಕರಾದ ಶ್ರೀ ಅಂಬರೀಷ್ ಸುಬೇದಾರರಲ್ಲಿ ಹಾಗೂ ಸಮಸ್ತ ಸದ್ಭಕ್ತರಲ್ಲಿ, ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ಯತ್ನಾಳದ ಸದ್ಭಕ್ತರಲ್ಲಿ, ನಿನ್ನೆ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ನಂದಿಗಿರಿ ಗ್ರಾಮದ ಸದ್ಭಕ್ತರಲ್ಲಿ, ತಾಯಂದಿರಲ್ಲಿ, ಅಕ್ಕಮಾದೇವಿ ಬಳಗ, ಅಣ್ಣನ ಬಳಗ ಎಲ್ಲರೂ ಕೂಡಿ ಪ್ರಸಾದ ಮಾಡಿಸಿದಿರಿ. ನಿಮ್ಮೆಲ್ಲರಿಗೆ ಆ ಭಗವಂತ ಆಶೀರ್ವಾದ ಕೊಡಲಿ ಅಂತ ಹಾರೈಸಿ, ಇವತ್ತಿನ ವಿಷಯ ಏನು ಅಂತ ಕೇಳಿದ್ರೆ ಭಾಳ ಚಂದ, ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ. ಮುತ್ತೆ ಮಡಿವಾಳಪ್ಪನವ್ರು ಹಾಡ್ಯಾರ, ಎಷ್ಟು ಚಂದ.
ಗಡಿಗೆ ಅಂದ್ರೆ ಏನು? ಮಣ್ಣಿನ ಗಡಿಗೆ ಅಲ್ಲ, ಇದು ಗಡಿಗೆ. ಶರೀರ ಎಂಬುದು ಒಂದು ಗಡಿಗೆ ಅದ. ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ. ಈ ಗಡಿಗೆ ಸ್ವಚ್ಛ ತೊಳೆಯಂತ, ಹೊರಗುನ್ ತೊಳಿಬೇಕು, ಒಳಗುನ್ ತೊಳಿಬೇಕು. ಈ ಶರೀರ ಗಡಿಗೆ ತೊಳೆದು ಅಡಿಗೆ ಮಾಡಿದ್ವಿ ಅಂದ್ರೆ ಪವಿತ್ರತೆ ಆಗ್ತದ. ಹೊಲಸಿಟ್ಟು ಅಡಿಗೆ ಮಾಡಿದೆ ಅಂದ್ರೆ ಕಲ್ಮಶ ಆಗ್ತದ. ಅದು ಏನಾಗ್ತದ? ಪವಿತ್ರತೆ ಆಗಂಗಿಲ್ಲ, ಉಣ್ಣಾಕೂ ಯೋಗ್ಯ ಆಗಂಗಿಲ್ಲ. ನೀವು ನೋಡಂತೀರಿ ನೋಡು, ಗಡಿಗೆ ಸ್ವಚ್ಛ ತೊಳಿಬೇಕಿಲ್ಲ, ಪಾತ್ರೆ ಸ್ವಚ್ಛ ತೊಳಿಬೇಕಿಲ್ಲ, ಹ್ಯಾಂಗೆ ಮಾಡಿದ ಅಡಿಗೆ ನೀನು ಅಂತ ಬೇಯ್ತಿರಲ್ಲ, ಹಂಗೆ ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ. ಮುಂದೇನ್ರಿ?
ಅನುಭವದ ಅಡಿಗೆ.
ಅನುಭವದ ಅಡಿಗೆಯ ಮಾಡಿ, ಅನುಭವದ ಅಡಿಗೆಯ ಮಾಡಿ ಎಡಿಯ ಮಾಡಮ್ಮ.
ಎಡೆಯ ಮಾಡಮ್ಮ. ದೇವರ ಎಡೆಯ ಮಾಡಿ ಗಂಡನೆ ಉಣಸು.
ದೇವರ ದಾಸಿಮಯ್ಯನವರು ಒಂದು ಶಪಥ ಮಾಡಿದ್ರಂತ. ಅವ್ರ ತಂದೆ ತಾಯಿ ಮದುವೆ ಮಾಡ್ಕೊರಪ್ಪ, ಮದುವೆ ಮಾಡ್ಕೋ, ವಯಸ್ಸಾಗ್ಯದ ಮದುವೆ ಮಾಡ್ಕೋ ಅಂತಂದ್ರೆ, ಯವ್ವ ನಾ ಮದುವೆ ಮಾಡ್ಕೋತೀನಿ, ನಾನು ಯೋಗ್ಯವಾದಂಥ ಹೆಂಡತಿ ಸಿಕ್ಕರೆ ಮದುವೆ ಮಾಡ್ಕೋತೀನಿ ಅಂತ ಕೈಯಪ್ಪ. ನೀವೆಲ್ಲ ನಮ್ಮಲ್ಲಿ ಹುಡುಗರು ಎಲ್ಲ ಈಗಿನ ಹುಡುಗರು ಚಂದ ಇರಬೇಕು, ಮೂಗು ಉದ್ದಿರ್ಬೇಕು, ಕಣ್ಣು ಚಂದ ನಿಂಬೆ ಹಣ್ಣಂಗಿರ್ಬೇಕು, ಕೆಂಪಗಿರ್ಬೇಕು, ಎತ್ತರ ಇರಬೇಕು, ಓದಿರ್ಬೇಕು, ಏನೋ ನಾನಾ ರೀತಿಯಿಂದ ಆಲೋಚನೆ ಮಾಡ್ತಾವೆ ಹುಡುಗರು. ಸಣ್ಣ ಹೇಮಾಮಾಲಿ ಹಂಗಿರ್ಬೇಕು, ಐಶ್ವರ್ಯ ರೈನಂಗಿರ್ಬೇಕು, ಭಾಳ ಚಂದ ಕರಗಿರ್ಬಾರ್ದು, ಇಷ್ಟೆಲ್ಲ ಭಾಳ ದೂರದೃಷ್ಟಿ ಇಟ್ಕೊಂಡು ಹುಡುಗರು ಲಗ್ನ ಮಾಡ್ಕೋಬೇಕಂತ ವಿಚಾರ ಮಾಡ್ತಾರೆ. ಆದ್ರೆ ದೇವ್ರ ದಾಸಿಮಯ್ಯನವ್ರು ಅಂದ್ರತ್ತ, ನೋಡಮ್ಮ ನನಗೆ ಯೋಗ್ಯವಾದ ಹೆಂಡತಿ ಬೇಕು. ಎಂಥ ಹೆಂಡತಿಯಪ್ಪ ನಿನಗಂದತ್ತ, ಮಂದಿ ಮಾಡ್ಕೊಂಡಂಗೆ ನೀನು ಮಾಡ್ಕೋ, ಪಾಸ್ ಆದ್ಲ ಅಂದ್ರೆ ನಿನಗೆ ಚಂದ ನೋಡು, ಹೋಗಿ ಕೂತು ನೋಡಿಕೆ ಪಾಸ್ ಆದ್ಲ ಮಾಡ್ಕೋ, ಹಂಗಿಲ್ಲ ಹಂಗಿಲ್ಲ ಅನ್ನತ್ತ. ಹೆಂಗಂದ್ರೆ ನೀರು ಹಾಕ್ಲಾರ್ದೆ ಅನ್ನ ಮಾಡಕ್ಕಿ ಮಾಡ್ಕೋತೀನಿ ಅನ್ನತ್ತ. ಇರ್ ಸಿಗ್ತಾರ ಈಗ? ನೀರು ಹಾಕ್ಲಾರ್ದೆ ನುಚ್ಚು ಮಾಡೋದಕ್ಕೆ, ನೀರು ಹಾಕ್ಲಾರ್ದೆ ಅನ್ನ ಮಾಡಕ್ಕಿ, ನೀರು ಹಾಕ್ಲಾರ್ದೆ ಹುಗ್ಗಿ ಮಾಡಕ್ಕಿ ಅಂತಕ್ಕಿದ್ಲಂದ್ರೆ ನೋಡು ಮಾಡ್ಕೋತೀನಿ ಅನ್ನತ್ತ. ಯಪ್ಪ ನಮ್ಮಿಂದ ಆಗಲ್ಲ. ಯಾವನೊಬ್ಬ ಭಕ್ತ ಸಿಕ್ಕ, ಯಪ್ಪ ಒಂದು ತವಲಿ ಭಾಳ ಚಲೋ ಮನುಷ್ಯದ, ಸಾತ್ವಿಕ ಮಂತನ, ಭಕ್ತಿ ಅದ, ಶ್ರದ್ಧೆ ಅದ. ಅವರು ಒಂದು ಕಾಲಕ್ಕೆ ಅವ್ರ ಮನೆ ಸಂಸ್ಕಾರ ನೋಡ್ತಿದ್ರು, ಸಂಪತ್ತು ನೋಡ್ತಿರ್ಲಿಲ್ಲ ಅವಾಗ. ಅವಾಗ ಸಂಸ್ಕಾರ ಹೆಂಗದ ಮನಿದು, ಆ ಊರಾಗ ಅವ್ರ ಹೆಸರೇ ಹೆಂಗದ, ಅವ್ರ ಮನೆತನದ ಗೌರವ ಹೆಂಗದ ಅಂತ ಕೇಳಿ ಮದುವೆ ಮಾಡ್ತಿದ್ರು. ಹೆಣ್ಣು ತೆಗೆದಾಗಲಿ ಗಂಡು ನೋಡೋದಾಗಲಿ ಹಂಗೆ ಮಾಡ್ತಿದ್ರು. ಈಗೆಲ್ಲ ಎರಡಂತಸ್ತು ಮನೆ ಇರಬೇಕು, ಮನೆ ಮುಂದೆ ಕಾರ್ ಇರಬೇಕು, ಕಳವು ಯಾಕೆ ಮಾಡಲಕ್ಕ ಅವ ಏನ್ ಲೂಟಿ ಮಾಡ್ಯಾಕ ತಂದು ನಿಂದ್ರಸಲಕ, ಯಾವರೊಬ್ರು ಮನಿ ಹೊಡೆದಾಕ ನನ್ ತಂದು ನಿಂದ್ರಸಲಕ, ಸುಳ್ಳು ಹೇಳಾಕ ತರ್ಲಕ್ಕ, ಸರ್ಕಾರ ರೊಕ್ಕ ರೂಟಿ ಮಾಡ್ಯಾಕ ತರ್ಲಕ್ಕ, ಏನ್ಯಾಕ ತರ್ಲಕ್ಕ, ಒಟ್ಟು ಶ್ರೀಮಂತಿಕೆ ಇರ್ಬೇಕು.
ಲೂಟ್ಯಾಗ.
ಮನೆ ಮುಂದೆ ಕಾರ್ ಇರ್ಬೇಕು, ಚಲೋ ಮನೆ ಇರಬೇಕು, ಹುಡುಗ ಭಾಳ ಶುಭ್ರ ಇರ್ಬೇಕು, ಚಲೋ ಪ್ಯಾಂಟ್ ಅಂಗಿ ಉಟ್ಕೊಂಡು ತಿರ್ಗಾಡ್ಬೇಕು, ಕೈಯಾಗ ವಾಚ್ ಇರ್ಬೇಕು, ಮೊಬೈಲ್ ಇರ್ಬೇಕು, ಎಲ್ಲ ಈಗಿನ ವಾತಾವರಣ ಹಿಂಗದ ಅನ್ನಂತ ಒಬ್ಬ ವ್ಯಕ್ತಿ ಬಂದಂದ. ಇಂಥವ್ರ ಮನ್ತಂದ ಭಾಳ ಚಲೋ ಹುಡುಗಿ ಚಲೋ ಅಳ, ಮನ್ತನ ಚಲೋ ಅದ, ಸಾತ್ವಿಕ ಮನಿ ಅದ, ಒಳ್ಳೆಯರ ಶರಣ ಮನ್ತನ ಅಂತ ಹೇಳಿ ಹೋಗೋಣ ಯಾಕಲಕ್ಕಂದಂತ. ನನ್ನ ವಿಚಾರಕ್ಕೆ ಒಪ್ಪಿದ್ರು ಅಂತ ಮಾಡ್ಕೋತೀನಿ. ಹೋದರು 5 ಮಂದಿ. ಅವಾಗೆಲ್ಲ 11 ಮಂದಿ 5 ಮಂದಿ ಹೋಗ್ತಿದ್ರು. ಈಗ ಎಷ್ಟು ಮಂದಿ ಹೋಗ್ತಾರೆ?
ಯಾರು ಬಸ್?
ಹಾಂ, ಮನಿ ಹಾಳು ಹಳೆ ಮನಿ ಹಾಳು ಮಾಡೋರು.
ಯಾರು ಬಸ್? ಎಂಗೇಜ್ಮೆಂಟ್ ಮಾಡಕ್ಕೆ ಇಲ್ಲ.
ಅವ್ರು 100 ಸೀರೆ ಉಡ್ಸೋದು, ಇವ್ರು 100 ಟವೆಲ್ ಹಚ್ಚೋದು, ಮೊನ್ನೆ ಆತರ ಅವರು. ಮೊನ್ನೆ ಅಂತ ಎಂಗೇಜ್ಮೆಂಟ್ಗೆ ಹೋಗಿದ್ದೆ ನಾನು, ನೋಡಿ ಅಂದೆ ನಾನು ಗಲ್ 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 ಬಡ್ಕೊಂಡೆ. ಎಷ್ಟು ಮಂದಿ ಕರೆಯೋದು ಯಾಕೆ ಬೇಕಿದು ಎಲ್ಲ? ನಮ್ಮ ಸಮಾಜ ಹಿಂಗೆ ಮಾಡಿ ಪ್ರತಿಷ್ಠೆಗೆ ಹಾಳಾಗಿ ಹೋಗಾರ. ಸಾಲ ಮಾಡ್ತಾವ, ಸಾಲ ಮಾಡಿ ಹೊಲ ಮನೆ ಹಾಕಿ ಮಾಡಿ ದಿವಾಳಿ ಕಟ್ಕೊಂಡು ಬೆಂಗಳೂರಿಗಾರ ಬೊಂಬೈಗಾರ ದುಡಿಲಕ್ಕೆ ಹೋಗೋದು. ಸ್ವಲ್ಪ ಅನುಕೂಲ ಇದ್ದಾಗ ಹಂಗ ಹಿಂಗೆ ಮಾಡಿ ಗಳಿಸಿರ್ತಾನ. ದೊಡ್ಡ ದೊಡ್ಡ ಸ್ಥಾನ ಮಾಡ್ಕೊಳಕ್ ಬಾಜು ಮನೆ ಹಿಂಗೆ ಮಾಡ್ಯಾನ ಅಂದ್ರೆ ನಾ ಯಾಕೆ ಬಿಡಬಾರ್ದು ಅಂತೇಳಿ ಅವನು ಮನಗಂಡ ಮಾಡ್ತಾನ, ಅವ ಮಾಡಿ ಮೆತ್ತಗಾತಾನ. ಅದಕ್ಕೆ ಹೋದ್ರು ಕುಂತ್ರು, ಒಂದು 5 ಮಂದಿ ಹೋದ್ರು, ನೋಡಿದ್ರು, ಹುಡುಗಿ ಕರೆದ್ರು, ಕೂತ್ಲು ಅಂದರು, ನಮ್ಮ ಹುಡುಗಂದು ಒಂದು ಶಪಥ ಅದವ, ನೀ ನೀರು ಹಾಕ್ಲಾರ್ದೆ ಅನ್ನ ಮಾಡ್ತಿ? ಆಕೆ ಅಂದ್ಲು, ಮಾಡ್ತೀನಿ ಅಂದಂತ. ಮಾಡ್ತೀರಿ ನೀವು?
ಹ್ಞೂ.
ಮಾಡ್ತೀರಿ? ಇಲ್ಲ. ಗುರುಗಳು ಕರಲಂತ ಪಾದೋದಕ್ಕೆ ತಗೊಂಡ್ಲು, ಪಾದೋದಕ್ಕೆ ತಗೊಂಡು ಅಡಿಗೆ ಮಾಡಿದ್ಲು. ಹೌದಿಲ್ಲ?
ಹ್ಞೂ.
ಹೇಳಿದ ಹಿಂದ್ಗಡೆ ಊಟಕ್ಕೆ ಕೊಡೋ ಹೊತ್ತಿಗೆ ಎಲ್ಲರೂ ಉಳಿದವ್ರು ಏನಂದ್ರು, ನೀರು ಹಾಕಿದೆಲ್ಲ ಅವ್ರಿಗೆ ಕೇಳ್ರಿ, ಕೂತಾರಲ್ಲ ಹೆಣ್ಣು ನೋಡಕ್ಕೆ ಬಂದಾನಲ್ಲ ಅವ್ರಿಗೆ ಕೇಳ್ರಿ. ಇಲ್ಲ ಬರಬರಿ ಅದು, ಬರಬರಿ ಅದು. ಪಾದೋದಕ್ಕೆ ಹಾಕಿ ಅಡಿಗೆ ಮಾಡಿದ್ ಗೊತ್ತಾಯ್ತಕಿ ಅವನಿಗೆ. ನನಗಿಂತ ಭಾಳ ಶೆಣೆ ಕೇಳಿ ಹೇಳ್ತೇನೆ ನಾವು, ಭಾಳ ಶೆಣೆ ಕೇಳ ನನ್ನ ಹೆಂಡ್ತಿ. ಮನಿತನ ಒಳ್ಳೆತನ ನಡಿಬೇಕು ಅಂದ್ರೆ ಮನ್ಯಾಗ ಹೆಣ್ಮಕ್ಳು ಭಾಳ ಚಲೋ ಇರ್ಬೇಕು.
ಬರೇ ಕೆಂಪಗ ಕರ್ಗ ಬೆಳಗ ರೊಕ್ಕ ಕೊಟ್ಟವ್ರು ನೋಡಿ ಮದುವೆ ಮಾಡಿದ್ರೆ ಮೂರ ಬಟ್ಟಿನಿ. ಮನ್ಯಾಗ ಹುಡುಗಿ ಭಾಳ ಚಲೋ ಇರಬೇಕು. ಮನೆತನಿಗೆ ಬಂದವ್ರಿಗೆ ಬಂದ್ಗಳೇನೆ ಮೂತಿತ್ತಿರೋದು, ಯಾರಿಗಾರ ಒಬ್ರು ಪರಿಚಯ ಇದ್ದವ್ರಿಗೆ, ಸಂಬಂಧಿಕರಿಗೆ, ತಮಗೆ ಬೇಕಾದವ್ರಿಗೆ ಕರ್ಕೊಂಬಂದ್ಗಳೇನೆ ಮೂಲ ಮಾಡ್ಕೊಂಬಂದು ನೋಡಿ ಮನೆಗೆ ಹೇಳೋದಿಲ್ಲ ಕೇಳೋದಿಲ್ಲ. ಮೋತಿ ತಿರುವಿ ಆ ಕಡೆ ಕೂತಿರಲ್ಲ, ಅದು ಮನೆತನದ ಗೌರವ ಹೋಗ್ತದ, ಅದು ಗೌರವ ಹೋಗ್ತದ. ಬರ್ರಿಪ್ಪ ಬರ್ರಿ, ಗಂಡ ಇರಲಿ ಯಾರೇ ಇರಲಿ, ಮನ್ಯಾಗ ಯಾರು ಹೆಣ್ಮಕ್ಳು ಬರಲಿ ಗಂಡ್ಮಕ್ಳು ಬರಲಿ, ಬಂದವ್ರಿಗೆ ಬರ್ರಿಯಪ್ಪ ಬರ್ರಿ, ನಮ್ಮ ಮಾಲಕರಿಲ್ಲ ಊರಿಗೆ ಹೋಗ್ಯಾರ, ಬರ್ರಿ ಕುಂದ್ರಿ, ಚಾ ಮಾಡ್ತೀನಿ ಕುಂದ್ರಿ, ಯಾಕೆ ಬಂದಿದ್ರಿ ಅಂತ ಕೇಳುವಂಥ ಭಾಗ್ಯ, ಕೇಳುವಂಥ ಒಂದು ಸಂಸ್ಕಾರ ಇತ್ತು ಅಂದ್ರೆ ಆ ಮನೆ ಒಳ್ಳೆತನ ಇರ್ತದೆ. ಮನೆ ಅಡಿಗೆ ಮನೆ ಶುದ್ಧ ಇರ್ಬೇಕಂತ, ನೀಡುವ ಕೈಗಳು ಶುದ್ಧ ಇರ್ಬೇಕಂತ, ನೋಡುವ ಮನಸ್ಸ ಮಾಡುವ ಮನಸ್ಸು ಶುದ್ಧ ಇರ್ಬೇಕಂತ. ಹಂಗೆ ದೇವರೇ ದಾಸಿಮಯ್ಯನವರು ಬಂದು ಮದುವೆ ಮಾಡ್ಕೊಂಡಂತ. ಮಾಡ್ಕೊಂಡು ಸುಮ್ಮನೆ ಬಿಡಲಿಲ್ಲ ಅವ. ಇನ್ನೊಂದು ಪ್ರಸಂಗ ಬರ್ತದ. ಏನು ಬರ್ತದ ಅಂತ ಕೇಳಿದ್ರೆ, ಒಂದೆರಡು ಹುಡುಗರು ನಮ್ಮಲ್ಲಿ ಬರ್ತಾವ, ಪಂಚಾಯತ್ ಕೇಳ್ತಾರೆ, ನಮಗೆ ಅವ್ರಿಗೆ ಸಾಲೊಳಗೆ ಕಳೀತದನ್ರಿ ಕೇಳ್ತಾರೆ. ಒಂದೆರಡು ಹುಡುಗರು ದೇವ್ರ ದಾಸಿಮಯ್ಯ ಮುತ್ತೆ ಭಾಳ ಚಲೋ ಅನಂತ ಅಂದದ್ದೇ ಆಗ್ತದ, ಅವನಿಗೆಲ್ಲ ಗೊತ್ತಾಗ್ತದ. ನಾವು ಹೋಗಿ ಕನ್ಯೆ ನೋಡ್ಲಕ್ಕೆ ಹೋಗ್ತೀವಿ ಯಪ್ಪ ಹೋಗಮ್ಮ ಅಂತ ಕೇಳಕ್ ಬರ್ರಿ ಅಂತ ಎರಡು ಹುಡುಗರು ಹೋದವು. ಅವ್ರ ಮನೆಯವ್ರು ಬಂದಿದ್ರು. ಕುಂತ್ರಪ್ಪ ಕುಂದ್ರು, ಬಂದಿದ್ದು ಕುಂದ್ರು, ಕುಂತ ನೀವು ಹುಡುಗಿ ನೋಡ್ಬೇಕಾ, ಎಂತಕ್ಕೆ ನೋಡ್ತಿ? ಇಲ್ಲಪ್ಪ ಚಲೋ ಮಂತಾನೆ ಇರ್ಬೇಕು, ಹುಡುಗಿ ಒಳ್ಳೆಕ್ಕೆ ಇರ್ಬೇಕು, ಚಂದ ಇರ್ಬೇಕು, ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ಕೇಳಿದ್ರೆಲ್ಲ. ಬಣ್ಣ ಹೇಳಿದ್ರು, ರೊಕ್ಕ ಹೇಳಿದ್ರು, ರೂಪಾಯಿ ಹೇಳಿದ್ರು, ಒಂದು ಮನೆತನ ಹೇಳಿದ್ರು, ಎಲ್ಲ ಹೇಳಿದ ಮೇಲೆ ಕುಂದ್ರಂದ. ಹೆಂಡ್ತಿ ಕರ್ದ, ಏ ದುಗ್ಗಳೇ ಬಾಯಿ, ಮಧ್ಯಾಹ್ನ ಆಗ್ಯದ, ಮಠ ಮಾಡಿ ಮಧ್ಯಾಹ್ನದಾಗ ನನಗೆ ನೇಯ್ಲಕತ್ತಿನ ಬಟ್ಟಿ ಕಾಣಲಾಗ್ಯದ, ದೀಪ ಹಚ್ಕೊಂಬ ಅಂದತ್ತ. ಅವ ದೇವರ ದಾಸಮೈ ಹೆಂಡ್ತಿಗಂದ, ಮಧ್ಯಾಹ್ನದಾಗ ಕಣ್ಕಣಲ್ಲ ಬೇಕಾದಂಗೆ ಹರಿಯನವನ ಚಲೋ ಕಣ್ಗಿಣ್ಣ ಎಲ್ಲ ಕಾಲು ಎಲ್ಲ ಬರ್ಚಕನ. ನೀ ಆದ್ರೆ ಏನಂತಿದ್ರಿ ನೀವು, ಮಾಯಾಗ ಮಣ್ಣು ಮಧ್ಯಾಹ್ನದ ದೀಪ ಹಚ್ಕೊಂಬ ಅಂತದಿದ್ರಿ ಇದಿ ಮಾಯಿ. ಅದಕ್ಕೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ. ಕಣ್ ಕಾಣಲ್ಲ ನಿನಗೆ, ಬೆಳಕು ಮನಾರ್ ಸೂರ್ಯನ ಬೆಳಕದ ಕಣ್ ಕಾಣಲ್ಲ ನಿನಗೆ ಅಂತ ಬೈತಿದ್ದೇವು ನಾವಾದ್ರೆ. ಸೀದಾ ಹೋಗಿ ದೀಪ ಹಚ್ಕೊಂಬಂದು ಮಾರಿ ಮುಂದೆ ಇಟ್ಲು. ಅವ ಲೈಟ್ ಆದ ಏನಿದ್ದಿದ್ದಿಲ್ಲ. ಗೊತ್ತಾಯ್ತೇನಪ್ಪ ಅಂದ್ರತ್ತ.
ಗೊತ್ತಾಯ್ತು. ಹೆಂಗೆ ಗೊತ್ತಾಯ್ತು ಅಂದ್ರ ಗಂಡನ ಆಜ್ಞೆ ಪ್ರಕಾರ ಹೆಂಡತಿರ್ಬೇಕು. ಏನಾರ ಹೇಳಕ್ ಹೋಗೋಣ, ಅದ್ಯಾಕ ನೀ ಯಾರ ಮಾತು ಕೇಳಿ ಬಂದಿದಿ? ಆ ವಿಠಲ್ ಮಾತು ಕೇಳಿದೇನ? ಬಸ್ಗೌಡ್ರ ಮಾಸ್ತರ್ ಕೆಲಸ ಇಲ್ಲ, ರೊಕ್ಕ ಪಗಾರ ಬರ್ತಾವ, ಆರಾಮ ಮಾಯತ್ತಾನ ಏನಾರ ಏನಾರ ಹೇಳಿ ಬಂದೇನು? ಹಿಂಗೆ ಇದ್ರು ಮಾತಾಡಿದ್ಲು ಹೆಂಡತಿ ಅಂದ್ರೆ, ಮಾಡೋ ಕೆಲಸಕ್ಕೆ ಇರೋದು ಮಾತಾಡಿದ್ಲು ಅಂದ್ರೆ ಅದು ಯಾವ ಕೆಲಸನೂ ಆಗಲ್ಲ. ಹೆಂಡತಿ ಗಂಡ ಸೌಮ್ಯತೆಯಿಂದ ಮನೆ ಪ್ರಪಂಚ ಹೆಂಗೆ ನಡಿಬೇಕು ಅಂತ ಕುಂತು ಮಾತಾಡ್ಕೋಬೇಕು. ನಾವು ಹಿಂಗೆ ಮಾಡ್ಬೇಕತ್ ಮಾಡೀವಿ, ಮನೆ ಕಟ್ಬೇಕತ್ ಮಾಡೀವಿ, ಹೊಲ ತೊಗೋಬೇಕತ್ ಮಾಡೀವಿ, ಹೆಂಗೆ ಮಾಡಮು, ಯಾರಿಗೆ ಕೇಳಮು ಅಂತ ದೂರದೃಷ್ಟಿ ಇರ್ಬೇಕು ಮನುಷ್ಯನ. ಈಗ ನಾವು ಮಠ ಕಟ್ಬೇಕಂದ್ರೆ ನಾವು ಸುಮ್ಮನೆ ಇರಲ್ಲ, ಒಬ್ಬರೇ ಆಲೋಚನೆ ಮಾಡಲ್ಲ. 10 ಮಂದಿ ಸ್ವಾಮಿಗಳೆಲ್ಲ ವಿಚಾರ ಮಾಡ್ತೀವಿ, ತಿಳಿದವ್ರಿಗೆ ವಿಚಾರ ಮಾಡ್ತೀವಿ, ಶಾಣೆಯರಿಗೆ ವಿಚಾರ ಮಾಡ್ತೀವಿ, ಮಠ ಕಟ್ಟದವ್ರಿಗೆ ವಿಚಾರ ಮಾಡ್ತೀವಿ. ಬುದ್ಧಿವಂತರು ಇರ್ತಾರೆ, ನಮ್ಗಿಂತ ಬುದ್ಧಿವಂತರು ಇರ್ತಾರೆ, ನಾವೇ ಶಾಣೆ ಇರಲ್ಲ. ನಮ್ಗಿಂತ ಶಾಣೆಯರಿದ್ದವ್ರಿಗೆ ಕೇಳ್ಬೇಕು ನಾವು. 10 ಮಂದಿ ಕೇಳಿ ನಾವು ಒಂದು ಆಲೋಚನೆ ಮಾಡ್ಬೇಕು. 10 ಮಂದಿ ಕೇಳಿ ಪ್ರಪಂಚ ಮಾಡ್ಬೇಕು. ಅವ್ರಿಗೆ ಕೇಳಿ ನಾವು ಮಾಡೋದನ್ರಿ ಉಣೋದನ್ರಿ ಅಲ್ಲ. ಒಳ್ಳೆತನಕ್ಕೆ ಮಾಡುವ ಬಹಳ ದೂರದ ವ್ಯವಸ್ಥೆ ಇರಬೇಕು, ಅದು ಭಾಳ ದಿನ ನಡಿಬೇಕು ಅಂಥದನ್ನು ಕೇಳಕ್ಕೆ ನಾವು ಕೇಳಬೇಕು. ಇವತ್ತು ಮನೆ ಕಟ್ಟಬೇಕಾದ್ರೆ ಪಂಚಾಂಗ ಕೇಳಕ್ಕೆ ಹೋಗ್ತೀವಲ್ಲ, ಶಾಣ್ಯರ ಬಳಿ ಹೋಗ್ತೀವಲ್ಲ, ಪಂಚಾಂಗ ಹೇಳೋರು, ಜ್ಯೋತಿಷ್ಯ ಹೇಳೋರು ಮತ್ತು ವಾಸ್ತು ಹೇಳೋರು ಎಲ್ಲರೂ ಕೇಳೇ ಮಾಡ್ತೀವಿ ನಾವು. ಮುಹೂರ್ತಕ್ಕೆ ಹೇಳೋರು, ಇವೆಲ್ಲ ಕೇಳಿ ಮಾಡುವಂಥ ಇವತ್ತಿನ ಪರಿಪಾಠ. ಅದಕ್ಕೆ ಹೋಗಿ ಹುಡುಗರು ಎದ್ದು ಹೋದವಂತ, ಯಪ್ಪ ಎಂಥ ಶರಣ್ರಿ, ಮಧ್ಯಾಹ್ನದಾಗ ಗಂಡ ದೀಪ ಹಚ್ಚುವಮ್ಮ ಅಂದ್ರೆ ಚಿಮಣ ತಂದಿಟ್ಲಲ್ಲ, ಅಂಥ ಹೆಣ್ಮಗಳು ಬೇಕು ನಮಗಂತೇಳಿ ಎದ್ದು ಹೋದವಂತ ಹುಡುಗರು. ಹಂಗ ಪ್ರಪಂಚ ಬಹಳ ಸೂಕ್ಷ್ಮವಾದದ್ದು. ಎಷ್ಟು ಮಂದಿ ಮನ್ಯಾಗ ಹೊಡೆದಾಟ ಬಡದಾಟ, ಎಷ್ಟು ಮಂದಿ ಗೋಳಾಟ, ಎಷ್ಟು ಮನೆ ಮನಸ್ತಾಪ, ಇಡೀ ಸಾಯಿತನ ಕಾಡ್ತಾವು ಮನ್ಯಾಗ. ಮನ್ಯಾಗ ಸ್ವಚ್ಛಗೂ ಹಂಗೆ ಕಾಡ್ತಾವು, ಮನ್ಯಾಗ ಇದ್ದವ್ರಿಗೆ ಹಂಗೆ ಕಾಡ್ತಾವು. ಅವಕ್ಕೆ ನೋಡಬಾರ್ದು ಕತಿ ಒಂದೊಂದು ತಾವಲ್ಲಿ ನೋಡ್ಬೇಕು. ಅದು ಸೊಸೆನೂ ಹಂಗೆ ಕಾಡ್ತದೆ, ಅತ್ತಿಗೆ ಮಾವದರಿಗೆ ಸಾಯಿತನ ಬಿಡಲ್ಲ ಅದು. ಇಂಥವು ಪ್ರಪಂಚ ಅಲ್ಲದು. ಪ್ರಪಂಚ ಹೆಂಗಿರ್ಬೇಕು? ಭಾಳ ಚಂದ ಇರ್ಬೇಕು ಪ್ರಪಂಚ. ಮನೆಯನ್ನ ನಮ್ಮ ಸಂಸಾರದ ಜಗಳ ಬೀದಿಗೆ ಹೋಯ್ತಲ್ಲ, ಚೌಡಿ ಕಟ್ಟಿಗೆ ಹೋಯ್ತು ಜಗಳ ಅಂದ್ರೆ ಅದು ಸಂಸಾರ ಅಲ್ಲ. ಯಾಕ್ರಿ? ನಮ್ಮ ಸಂಸಾರ ಬೀದಿ ಹೋಯ್ತು, 10 ಮಂದಿಗೆ ನಮ್ಮ ಹೊಲಸ್ತನ ನಾವು ಮಾಡಿದ ಕಿತಾಪತಿ, ನಾವು ಮಾಡಿದ ಸಂಸಾರದ ಬೀದಿಗೆ ಹೋಯ್ತಂದ್ರೆ ಸಂಸಾರ ಅಲ್ಲ ಅದು. ಗುಪ್ತವಾಗಿ ಇರಬೇಕು, ಅದು ಸಂಸಾರ. ಹೆಣ್ಮಗಳು ಒಂದು ಜರ ಗಂಡರು ಇನ್ನೊಂದು ಕಬಬ ಮಾಡಿ ರಸ್ತೆಗೆ ನಿಂತು ಒದರ್ತಾವ ಒಂದೊಂದು ನೋಡ್ತೀವಿ ನಾವು.
ಹೆಣ್ಮಕ್ಳ ಸೂಕ್ಷ್ಮ ಇರಬೇಕಿಲ್ಲ, ಅದು ಪ್ರಪಂಚ ಪ್ರಪಂಚ. ಅದಕ್ಕೆ ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ, ಜ್ಞಾನದಿಂದ ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ. ಮಡಿವಾಳಪ್ಪನವ್ರು ಎಷ್ಟು ಪ್ರಪಂಚ ಜ್ಞಾನವನ್ನು ಇಟ್ಕೊಂಡು ಮತ್ತೆ ಮುಂದೆ ಏನದ್ರಿ?
ಕರ್ಮವೆಂಬ ಜೋಳ ಬೀಸವ.
ಕರ್ಮ ಎಂಬ ಜ್ವಾಳ ಬೀಸವ್ವ. ಈ ಬೀಸೋದು ಗೊತ್ತಿಲ್ಲ, ಈ ಬಿಸಿಕಲ್ಲಿತ್ತು ಗೊತ್ತಿಲ್ಲ, ಅವಾಗ ಬೀಸ್ತಿದ್ರಿಲ್ಲ, ಮುಖಕ್ಕೆ ಬೀಸ್ತಿದ್ರು, ಪದ ಹಾಡ್ತಿದ್ರು ಹೆಣ್ಮಕ್ಳು. ಓಂನೆಂದು ಕುಟ್ಟುವೆ ಸೋಮನೆಂದು ಬೀಸುವೆ, ಓಂ ಸೋಮೆರಡು ತಿಳಿಯಬೇಕು ನಾರಿ ಹಾಕವ್ವ ಏರಿ. ಎಷ್ಟು ಚಂದ ಕುಟ್ಟೋದು ಬೀಸೋದು, ಎಷ್ಟು ಚಂದ ಪದ ಹಾಡ್ತಿದ್ರು ಅವಾಗ ಹೆಣ್ಮಕ್ಳು. ರಾಜಕಾರಣಿಗಳ ಮ್ಯಾಲ, ಮಡಿವಾಳಪ್ಪನ ಮ್ಯಾಲ, ಅಳಗ್ನಿ ಶರಣಬಸಪ್ಪನ ಮ್ಯಾಲ, ಅನೇಕ ಸಂತರ ಹೆಸರ ಮ್ಯಾಲ, ಗೊಲ್ಲಾಳಪ್ಪ ಗೋಲಿಗೇರಿ ಗೊಲ್ಲಾಳಪ್ಪನ ಮ್ಯಾಲ ಅವರೆಲ್ಲ ಮಾಡಿದ ಪವಾಡಗಳನ್ನು ಹಾಡಿ ಮನ್ಯಾಗ ಹಾಡಿದ್ರೆ ಮನೆಯ ದೆವ್ವ ಪಿಸಾಸಿ ಎಲ್ಲ ಹೋಗ್ತಿದ್ವು. ಲಕ್ಷ್ಮಿ ಹೊರಗೆ ಬರ್ತಿದ್ಲು, ಒಳಗೆ ಕಾಲಿಡ್ತಿದ್ಲು. ಈಗ ಯಾವ ದೆವ್ವ ಪಿಶಾಸಿ? ಕರ್ಮ ಎಂಬ ಜ್ವಾಳ ಬೀಸವ್ವ. ಹೆಂಗೆ ಜ್ವಾಳ ಹಾಕಿದ್ಗಳಿನ ಗರ್ರ ಗರ್ರ ಗರ್ ತಿರು ನುಚ್ಚಾಗಿ ಹಿಟ್ಟಾಗಿ ಹೆಂಗೆ ಹೊರಗೆ ಬೀಳ್ತದ, ಹಂಗೆ ನಮ್ಮ ಕರ್ಮ ಹೊರಗೆ ಬೀಳ್ಬೇಕಂತ ಬೀಸಬೇಕು, ಅದು ಹೊರಗೆ ಬರಬೇಕದು. ನಮ್ಮ ಕರ್ಮ ಮಾಡುವಂಥ ಪುಣ್ಯದಿಂದ ಅದು ತಾನೇ ಬರ್ತದ ಅನ್ನುವಂಥ ಮಾತು ಮಡಿವಾಳಪ್ಪನವ್ರು ಹೇಳಿದರು. ಹಾಗೆ ಊಟ ಸುತ್ತ ಕಲ್ಲು ಜೋಳ ಇರ್ತಿದ್ದು ಅವಾಗ, ಧಾನ್ಯಗಳಿರ್ತಿದ್ದು, ಆ ವಿಷಯ ಯಾಕೆ ಉಳಿತಿದ್ದು, ಇಷ್ಟು ನುಚ್ಚು ಯಾಕೆ ಹೋಗ್ತಿದ್ವು ಅಂದ್ರೆ ಅವೇ ಶ್ರೇಷ್ಠವಾದಂಥ ಬದುಕು. ಮತ್ತೇನು ಹೇಳ್ಯಾರಿ?
ನೀ ಧರ್ಮ ಜಲಡಿಯಿಂದ ಹಿಟ್ಟ ಸೋಸು.
ಧರ್ಮ ಜರಡಿಯಿಂದ ಹಿಟ್ಟು ಸೋಸವ್ವ.
ನಿರಳಾತ್ಮ
ಹಿಟ್ಟು ಚಲೋದು ಬೀಳ್ತದೆ, ಮ್ಯಾಲ ಗೊಳ್ಳ ಬರ್ತದೆ ಮ್ಯಾಲ, ನೋಡ್ರಿಲ್ಲ. ಈಗ ರಾಶಿ ಮಾಡಿರ್ತೀವಿ, ಗೊಳ್ಳಿದ್ದು ಎಲ್ಲ ನೀರಾಗ ಹಾಕ್ರಿ, ಮ್ಯಾಲ ತೇಲ್ತಾವ, ಉಳಿದಿದ್ದು ತಳಗಿರ್ತಾವ. ಹಂಗೆ ನಾವು ಮಾಡಿದ ಕರ್ಮ ಹೊರಗೆ ಬರ್ಬೇಕು ಅಂತ ಗೊಳ್ಳಿದ್ದಂಗೆ ಅದು. ನಾವು ಸತ್ಯವನ್ನು ಇರೋದು ಏನು ಹಿಟ್ಟಿದ್ದಂಗೆ. ಮತ್ತೇನಂದ್ರಿ?
ನಿರ್ಮಲಾತ್ಮ ನೀರು ಹಾಕುವ.
ನಿರ್ಮಲಾತ್ಮ ನೀರು ಹಾಕವ್ವ,
ನೀ ನೇಮದಿಂದ ಕಣಕನ.
ನೀ ನೇಮದಿಂದ ಕಣಕನಾದವ.
ಕಣಕನ.
ಎಷ್ಟು ಚಂದ ಅಧ್ಯಾತ್ಮ, ಬಹಳ ಅದ್ಭುತ. ನಿರಾಳವಾದಂಥ ಮನುಷ್ಯನಿಂದ, ಸ್ವಚ್ಛಂದ ಮನುಷ್ಯನಿಂದ, ಹೃದಯವಂತಿಕೆ ಮನುಷ್ಯನಿಂದ ನೀನು ಮನಸಾಪೂರ್ವಕವಾಗಿ ಮಾಡು. ನೀ ಮಾಡುವ ಕೆಲಸ ದೇವರಿಗೆ ಸಲ್ತದವು, ಭಗವಂತನಿಗೆ ಮುಟ್ತದ. ನೋಡ್ರಿ, ಭಕ್ತ ಕುಂಬಾರ ಕೈ ಕಡ್ಕೊಂಡ, ಎಡ್ಡು ಕೈ ಕೊಡ್ಕೊಂಡವ. ಒಂದೇ ಮಾತಿಗೆ ನಿನ್ನ ಮುಟ್ಟಿದೆ ಅಂದ್ರೆ, ಹೆಂಡತಿಗೆ ಮುಟ್ಟಿದೆ ಅಂದ್ರೆ ಪಾಪ ಹತ್ತದ. ಭಕ್ತ ಕುಂಬಾರ ಅಂದ, ವಿಠ್ಠಲ ಹೇಳ್ದ, ನನ್ನ ಹೆಂಡತಿ ನನ್ನ ಮುಟ್ಟಿದ್ಲು ಅಂದ್ರೆ ಕೈ ಇದ್ರ ಕೈ ಕಡ್ಕೋತೀನಿ, ರುಂಡ ಹಿಡಿದ್ರೆ ರುಂಡ ಕಟ್ಕೋತೀನಿ. ಆಕಿ ಕೈ ಹಿಡಿದ್ಲು, ಕೈ ಕಡ್ಕೊಂಡ. ಎರಡು ಕೈ ವಾದ ಮಾಡ್ಕೊಂತಾನೆ. ಮತ್ತು ಇಬ್ರು ಹೆಂಡ್ರು ಮುಟ್ಟಬಾರ್ದಂದ್ರು, ಯಾರು ಮುಟ್ಟಬೇಕು ಅವನಿಗೆ? ಆ ಪಾಂಡುರಂಗ ವಿಠ್ಠಲನೇ ಬಂದು ಊಟ ಮಾಡಿಸ್ತಿದ್ದ. ಪಾಂಡುರಂಗ ವಿಠ್ಠಲನೇ ಬಂದು ಅವನಿಗೆ ಭಕ್ತ ಕುಂಬಾರ ಗುಣಿಸ್ಯಾನ, ಅವನಿಗೆ ಗೊತ್ತಿದ್ದಿಲ್ಲ ಪಾಂಡುರಂಗ ಇವನೇ ಅಂತ. ವಿಚಿತ್ರವಾದಂಥ ಭಗವಂತನ ಲೀಲಾ ಅದ. ಮಡಿವಾಳಪ್ಪಗ ಎಷ್ಟು ಕಾಡ್ಯಾನವ ಅಂತಾನ ನಿಜಲೀಲಾಮೃತ ವಚನದಾಗ ಅಂತಾನ, ಹಳಿಪೇಟಿ ಬಸಯ್ಯಾಗಿ ಕಾಡಿದವನು ನೀನೇ ಮಾಂತ ಅಂತಾನವ. ನನಗೆ ಯಾರು ಕಾಡಿಲ್ಲ ನನಗ. ನಾನು ಸತ್ವ ಪರೀಕ್ಷೆ ಮಾಡ್ಲಕ್ಕ ನನಗೆ ಹಳಿಪೇಟಿ ಬಸಯ್ಯನ ಮುಂದಿಟ್ಟಿ, ಅರಳಗುಂಡಿಗೆ ಮಲ್ಲನಗೌಡನ ಮುಂದಿಟ್ಟಿ, ಅನೇಕ ಜನ ಮಡಿವಾಳಪ್ಪಗ ಹೀನಾಯವಾಗಿ ಮಾತಾಡೋರನ್ನ ಮುಂದಿಟ್ಟಿ, ಎಲ್ಲರನ್ನ ಇಟ್ಟು ಕಾಡಿದೆಪ್ಪ ನನಗ. ಅವನ ಮಾಂತ ಸ್ವರೂಪ ತಿಳ್ಕೊತೀನಿ ಅಂದ. ನಮಗೇನು ಕಾಡಲ್ಲ ನನ್ನ ಮಂದಿ, ನಮಗೂ ರಗಡ್ ಕಾಡ್ತಾರೆ. ಚಲೋ ಸತ್ಕಾರ್ಯ ಮಾಡೋ ಸಾವಿರ ವಿಘ್ನಗಳು. ಒಂದು ಕಲ್ಲೆತ್ತಿ ಇಡುವಷ್ಟು ಸೌಜನ್ಯತನ ಇಲ್ಲ ಮಂದಿ ಬಲ್ಲಿ. ಇದು ಕಸ ಹೊಡೆದ್ರೆ ಅಭಿಮಾನ ಬರ್ತದೆ ನಿಮಗೆ, ಒಂದು ಕಲ್ಲು ತೆಗೆದ್ರೆ ಅಭಿಮಾನ ಬರ್ತದ. ಮತ್ತು ನಿಮ್ಗೆ ಯಾವಾಗ ಪುಣ್ಯ ಬರೋದು? ಅಲ್ಲಪ್ಪ, ನಮಗ ದಾನ ಧರ್ಮ. ನಿನ್ನೆ ನಾನು ಎದಕ್ಕೆ ಹೋಗಿದ್ದೆ ಗೊತ್ತರೆ? ನಿನ್ನೆ ನಿಮ್ದು ಅಬ್ಸೆಂಟ್ ಇತ್ತು ನಿನ್ನೆ, ನಾ ಇದ್ದಿದ್ದಿಲ್ಲ, ಹೌದಿಲ್ಲ? ಇಂಡಿ ಒಳಗ ಶಿರ್ಷಾಡ್ ಸ್ವಾಮಿಗಳು ಭಾಳ ದೊಡ್ಡ ಕಾರ್ಯಕ್ರಮ ಇಟ್ಟಿದ್ರು. ಸುಮಾರು 4000 ಜನ ಇತ್ತು ನಿನ್ನೆ. ಹೆಣ್ಮಕ್ಳೇ ಒಂದು 2-2.5 ಸಾವಿರ ಇದ್ರು. ಭಾಳ ದೊಡ್ಡ ಕಾರ್ಯಕ್ರಮ. ಯತ್ನಾಳ್ ಬಸನಗೌಡ ಪಾಟೀಲ್ ಅವರು, ದೊಡ್ಡ ದೊಡ್ಡ ಲೀಡರ್ಗಳು ಬಂದಿದ್ರು. ಅವತ್ತು ನಿನ್ನೆ ದಿನ ನನಗೊಬ್ಬರಿಗೆ ಮಾತಾಡೋಕೆ ಕೊಟ್ಟರು. 4 ಮಂದಿ ಸ್ವಾಮಿಗಳು ಬಂದಿದ್ರು, ಅವ್ರಿಗೆ ಯಾರಿಗೂ ಮಾತಾಡೋಕೆ ಕೊಡಲಿಲ್ಲ. ಸಿದ್ದಾರವ್ರು ಮುಡ್ದವ್ರು ಬಂದಿದ್ರು, ಒಂದಿಬ್ಬರು ಶಿವಾಚಾರ್ಯ ಬಂದಿದ್ರು, ನಮ್ಮ ರಾಮಲಿಂಗಯ್ಯವ್ರು ಬಂದಿದ್ರು. ಅವ್ರು ಯಾರಿಗೂ ಮಾತಾಡೋಕೆ ಕೊಡಲಿಲ್ಲ. ನಾನೊಬ್ಬ ಮಾತಾಡೀನಿ, ಒಬ್ಬ ಜಿಲ್ಲಾ ಉಪಾಧ್ಯಕ್ಷ BJP leader ಒಬ್ಬ ಮಾತಾಡೇನ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು 3 ಮಂದಿ ಮಾತಾಡಿ. ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಎಷ್ಟು ಸೌಜನ್ಯ! 11 ಲಕ್ಷ ರೂಪಾಯಿ ಕೊಟ್ಟವ ಯತ್ನಾಳ್ ಗೌಡರು. ಆ ಸ್ವಾಮಿಗಳು ಉದ್ದೇಶ ಏನು ಅಂತ ಕೇಳಿದರೆ, ಬಡ ಮಕ್ಕಳಿಗೆ ಉಚಿತವಾದಂಥ ಪ್ರಸಾದ ಮತ್ತು ಅವ್ರಿಗೆಲ್ಲ ವ್ಯವಸ್ಥೆ, ಶಾಲೆಯನ್ನು ಮಾಡ್ಲಕ್ಕ 5 ಕೋಟಿ ರೂಪಾಯಿ ಯೋಜನೆ ಅದ. ನಿನ್ನೆ ಅವರೆಲ್ಲ ಕೊಟ್ಟಿದ್ದು, ಲೀಡರ್ಗಳು ಕೊಟ್ಟಿದ್ದು ನೋಡಿದ್ರೆ ಒಂದು 50 ಲಕ್ಷ ರೂಪಾಯಿ ಆಯ್ತು ನಿನ್ನೆ. ಹಂಗೆ ಉದಾರತೆ ಕೊಡುವಂಥ ಶಕ್ತಿಯರ ಭಗವಂತ ಕೊಡ್ಬೇಕಲ್ಲ. ನಮಗೆ ಕೊಡೋದಾಗಲಿಲ್ಲಪ್ಪ, ಕಡಿ ಕಸಾರ ಹೊಡಿಬೇಕು, ಒಂದು ರೊಟ್ಟಿಯರ ನೀಡಬೇಕು, ಮಠದ ಮುಂದೆ ಒಂದು ಕಲ್ಲು ಬಿದ್ದರೆ ತೆಗಿಬೇಕು. ಅದು ಭಗವಂತನಿಗೆ ಇಚ್ಛೆ ಅದ ಅಂತ ಬ್ಯಾಲೆಸ್ಟ್ ಪದವಿಯನ್ನು ಪಡೆದಂಥ ಗಾಂಧಿ ಶ್ರೀಮಂತರು, ಅವಾಗ ಭಾಳ ದೊಡ್ಡ ಶ್ರೀಮಂತರು.
ಅಂಥವ್ರು ಮಾಡಿದ ಪುಣ್ಯ ಇವತ್ತು ನಾವೆಲ್ಲ ನೆನೆಸ್ತೀವಿ. ನಾವು ಏನು ದಿಮಾಕ್ ಮಾಡಿಕೊಂಡು ಮನ್ಯಾಗ ಒಂದು ಚಲೋ ಹಿಂಗಿರಲ್ಲ, ಮಂದಿ ಟಬರ್ ಮಾಡ್ಕೊ ತಿರ್ಗಾಡೋದು. ಇವ್ನು ಹೆಂಡ್ತಿನೇ ಮಾತು ಕೇಳಲ್ಲ ಇವ್ರಿಗೆ. ಹೋಗಪ್ಪ, ನೀ ಏನು ನೋಡ್ಲಾರ್ದವನು. ಸ್ವಾಮಿಗಳಿಗೆ ಸಂತರಿಗೆ ದಯ ಇರಬೇಕು, ನಮಸ್ಕಾರ ಮಾಡಬೇಕು, ಕರುಣೆ ಇರಬೇಕು. ಬಂದವ್ರಿಗೆ ಮನೆಗೆ ಬಂದವರಿಗೆ ಸಂತರು ಶರಣರು ನಿಮ್ಮ ಮನೆಗೆ ಬಂದು ಒಂದಿನಾರು ಉಂಡಾರ? ಯೋಗಕ್ಷೇಮ ಕೇಳಿರಿ? ನನಗೆ ಯಾರು ಉಂಡಿರೇನು ಮುತ್ತೆ ಅಂತ ಕೇಳಿರಿ? ಇವತ್ತಿಗೆ ಮುತ್ತೆ ಮಠ ಚಲೋ ಕಟ್ಟ್ಯಾನ, ಅಡಿಗೆ ಚಲೋ ಮಾಡ್ಯಾನ, ಖಾರ ಉಪ್ಪ ಚಲೋ ಹಾಕಿ ಬಿಜಿ ರೊಟ್ಟಿ ಚಲೋ ಮಾಡ್ಯಾನ, ಸಜ್ಕ ಚಲೋ ಮಾಡ್ಯಾನ, ತುಪ್ಪ ಹಾಕ್ಯಾನ ಅಂತ ಹೇಳ್ಕೊತೀವಿ. ಆದ್ರಿ ಮುತ್ತೆ ಉಂಡಾನ ಇಲ್ಲ ಅಂತ ಯಾರು ಕೇಳಿರಿ? ಖರೆ ಹೇಳ್ರಿ, ಯಾರು ಕೇಳಿರಿ? ಎಷ್ಟು ಮಂದಿ ನಮ್ಮ ಊರಾಗಾರ ಒಬ್ರು ಕೇಳಿಲ್ಲ ನನಗೆ. ನಮ್ಮೂರಾಗ 2,000-2,500 ಜನ ಅರ, ಒಬ್ರು ಮುತ್ತೆ ಉಂಡಿದೇನಂತ ಕೇಳಿಲ್ಲ. ಅವ್ನು ಮುತ್ತೆ ಏನು ಮಾಡ್ಯಾನ ಅಂತ ಕೇಳ್ತಾರ. ಮತ್ತು ನಾವ್ ಯಾರಿಗೆ ಕೇಳ್ಬೇಕು? ನಮ್ಗೆ ಹೆಂಡ್ರ ಮಕ್ಕಳಾರ ಇಲ್ಲಿ ಮಠದಾಗ. ನಿಮ್ಮಂಥವ್ರು ಬಂದರೆ ಉಣಿಸ್ಬೇಕು, ನೀವು ಕೊಟ್ಟಿದ್ದೆ ಉಣ್ಬೇಕು. ಇಲ್ಲಾಂದ್ರೆ ಎಷ್ಟೋ ಸಲ ರಾತ್ರಿ ಉಪವಾಸ ಬಂದು ಚೋಡ ತಿಂದು ಮಕ್ಕೊಂಡಿವಿ, ನೀರು ಕುಡಿದು ಮಕ್ಕೊಂಡಿವಿ. ನಮ್ಮ ಹೈರಾಣ ನಿಮ್ಗೇನು ಗೊತ್ತಿರ್ತದೆ? ನಾವು ಬಂದು ಕಾರ್ಯ ಮಾಡಬೇಕು. ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ ಅಂತ ಶರಣರು ಹೇಳಿದ್ರಲ್ಲ, ನಾವು ಎದಕ್ಕೆ ಕಳಿಸ್ಯಾನ ದೇವರ ಪರಿಪೂರ್ಣವಾಗಿ ಕೆಲಸ ಮಾಡಬೇಕು. ಹೆಂಡ್ರು ಗುಲಾಮರಾಗಬಾರ್ದು, ಭಗವಂತನ ಗುಲಾಮ ಆಗ್ಬೇಕು ನಾವು. ಹೆಂಡ್ರು ಮಕ್ಕಳು ಎದಕ್ಕೆ ಬಂದಾರಂದ್ರೆ ಹಿಂದಿನ ಪುಣ್ಯ ಉಳ್ಳಕ್ಕೆ ಬಂದಾರ ಅವ್ರು. ಹಿಂದೆ ಅವ್ರ ಬಲ್ಲಿ ಬಾಕಿ ಮಾಡಿದೆ, ಅವ್ರು ತೀರ್ಸ್ಕೊಳಕ್ ಬಂದಾರ ಅಂತ ಹೇಳ್ತಾರ. ಕೈನೂರು ಕೃಷ್ಣಪುರ ಏನಂತಾರ, ಹಿಂದಿನ ಬಾಕಿ ಕೊಡೋದಿತ್ತವರಿಗೆ. ಹಿಂದೆ ಹೆಂಡ್ರ ಮಕ್ಕಳು ಯಾಕಾಗಿ ಬಂದಾರ? ರಾತ್ರಿ ಆಗಲ್ಲ ಕೂಡ ದುಡಿದಿ, ಉಪಕಾರ ಹಚ್ಕೊಂಡಿಲ್ಲ ನಿನ್ಗ. ರಾತ್ರಿನೂ ಹೋಗಿದಿ, ಹಗಲೂ ಹೋಗಿದಿ, ಎಲ್ಲಿ ಬೇಕಲ್ಲಿ ಹೋಗಿದಿ, ದುಡಿದು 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 ಹೆಂಡ್ರ ಮಕ್ಕಳಿಗೆ ಮಾಡಿ ಗಳಿಸಿ ಇಟ್ಟು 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 ಸತ್ತು ಹೋದಿ. ಸತ್ತಿರಿಲ್ಲ? ಎಷ್ಟು ಮಂದಿ ಸತ್ತಿಲ್ಲ? ಏನು ಉಪಕಾರ ಹಚ್ಕೊಂಡಾರ ನಿಮ್ಗೆ? ಇಲ್ಲ. ಅದಕ್ಕೆ ಅವ್ರು ಮಹಾತ್ಮರು ಹೇಳಿದ್ರು, ಹಿಂದಿನ ಬಾಕಿ ಕೊಡೋದಿತ್ತು ಅವ್ರಿಗೆ ಬಾಕಿ ಕೊಡಕ್ಕೆ ತೀರ್ಸಕ್ ಬಂದಿದ್ನಿ ಅಂತ. ಯಾಕ್ರಿ?
ನೀ ಕೊಡುವುದಿತ್ತಪ್ಪ ಹಿಂದಿನ ಬಾಕಿ,
ನೀ ಕೊಡೋದು ಇತ್ತಪ್ಪ ಹಿಂದಿನ ಬಾಕಿ, ಬಾಕಿ ತೀರಿದ ಮೇಲೆ ಹೆಡಕಿಡದ ಹಾಕಿ ಮನೆಯಿಂದ ಹೊರಗೆ ಹಾಕಿಬಿಡ್ತಾರೆ ನಿಮ್ಗೆ. ಮುಗೀತು ನಿಮ್ಮ ಕೆಲಸ. ಕೀಲಿಗೆ ಕಸ್ಕೋತಾರ, ಮಕ್ಕಳು ಬಂದಿರ್ತಾರ, ಆಕಿ ಹೇಳ್ತಿರ್ತಾಳೆ, ಏ ಅದು ಮುದುಕ ಬ್ಯಾರಿಕಲ್ಲ ಅದೇ ಕಾರಬಾರ ಮಾಡ್ತದೆ, ಇಸ್ಕೋ ಕೀಲಿ. ನಿಮ್ಮಲ್ಲಿ ಮಾಡ್ತಾರಿಲ್ಲ? ನೀವು ಅತ್ತೆ ಮಾವ ಮಾಡಿರಿ, ನೀವು ಮುಂದೆ ನಿಮ್ಮ ಮಕ್ಕಳು ಹಂಗೆ ಮಾಡ್ತಾರೆ. ನೀವು ಮಾಡ್ತೀರಿಲ್ಲ ನಿಮ್ಮ ಅತ್ತೆ ಮಾವ, ಮುಂದೆ ನಿಮ್ಮ ಮಕ್ಕಳು ಹಂಗೆ ಮಾಡ್ತಾರೆ, ನಿಮ್ಮನ್ನು ಹೊರಗೆ ಹಾಕ್ತಾರೆ. ಗೊತ್ತಿಲ್ಲ ನಿಮ್ಗೆ ಹೊರಗೆ ಹಾಕ್ತಾರಂತ. ಭಾಳ ಹುಮ್ಮಸ್ಸಿನ ತಿರ್ಗಾಡಕತ್ತೀರಿ ನೀವು. ಅದು ಬಗೆಯಂಗೆ ಅರಂಗಿಲ್ಲ. ಇಂಥ ಅಧ್ಯಾತ್ಮ ಅನುಭವದ ಮಾತುಗಳನ್ನು ಕೇಳಬೇಕು. ಇದು ದೊಡ್ಡ ಅನುಭವದ ವೇದಿಕೆ ಇದು ಮಡಿವಾಳಪ್ಪ ಅಂದ್ರೆ.